ಬೇಸಿಗೆ ಪ್ರಾರಂಭವಾಗ್ತಿದ್ದಂತೆಯೇ ಮಣ್ಣಿನ ಮಡಿಕೆಗಳಿಗೆ ಫುಲ್ ಡಿಮ್ಯಾಂಡ್ ಶುರುವಾಗ್ಬಿಟ್ಟಿದೆ. ಕಲಬುರಗಿ ನಗರದಲ್ಲಿ ಮಿನಿ ಫ್ರಿಡ್ಜ್ ಖರೀದಿಗೆ ಜನರು ಮುಗಿಬಿದ್ದಿದ್ದು, ನಗರದ ಶರಣಬಸವೇಶ್ವರ ದೇವಸ್ಥಾನದ ಹೊರಗಡೆ ಇರತಕ್ಕಂಥ ಅಂಗಡಿ ಫುಲ್ ರಶ್. ಕರೆಂಟ್ನಿಂದ ನೀರು ತಣ್ಣಗಾಗೋದು ಸಹಜ, ಆದರೆ ಮಣ್ಣಿನ ಮಡಿಕೆಯಲ್ಲಿ ನೀರು ಕುಡಿಯೋದ್ರಿಂದ ದೇಹಕ್ಕೆ ಆಗ್ತಕ್ಕಂಥ ಲಾಭಗಳು ತುಂಬಾನೇ ಇದೆ. ಫ್ರಿಡ್ಜ್ನಲ್ಲಿರುವ ನೀರು ಕುಡಿದ್ರೆ ಕೆಮ್ಮು, ಶೀತ, ಗಂಟಲು ನೋವು ಅಂತ ಆಸ್ಪತ್ರೆಗೆ ದುಡ್ಡು ವೇಸ್ಟ್ ಮಾಡೋ ಬದಲು ಮಣ್ಣಿನ ಮಡಿಕೆ ಖರೀದಿ ಮಾಡಿ ನಿಮ್ಮ ಆರೋಗ್ಯವನ್ನ ಸರಿಯಾಗಿ ಕಾಪಾಡಿಕೊಳ್ಳಿ. ಮಡಿಕೆಯಲ್ಲಿನ ನೀರು ಕುಡಿಯೋದ್ರಿಂದ ದೇಹಕ್ಕೆ ಯಾವುದೇ ನಷ್ಟ ಇಲ್ಲ. ಇದು ನಾವು ಹೇಳ್ತಾ ಇಲ್ಲ, ಈ ಮಾತನ್ನ ಸ್ವತಃ ಗ್ರಾಹಕರೇ ಹೇಳ್ತಾ ಇದ್ದಾರೆ. Mallikarjuna Sangolagi, N K S T V four, Kalaburagi.
ಅಡಿಗೆ ಖರೀದಿ ಮಾಡಿಕೊಂಡ್ರೆ
ಗಡಿಗೆ ಖರೀದಿ ಖರೀದಿ ಮಾಡೋ ಉದ್ದೇಶ ಈಗ ಏನಾಗ್ಯದ್ರಿ, ನಮಗ ಬ್ಯಾಸಿಗೆ ಒಳಗ ಎಷ್ಟ್ ನೀರ್ ಕುಡಿದ್ರು ನಮ್ದು ದಾಹ ಹೋಗಲ್ಲ. ಅದ್ರಾಗ ಸ್ಪೆಷಲ್ ಏನಪ್ಪ ಅಂದ್ರೆ ನಾವು ಬಾಟ್ಲಿ ಖರೀದಿ ಮಾಡಿ ನೀರ್ ಕುಡಿದು ಹೋಗಿಲ್ಲ ಅಂತಲ್ಲ, ಅದು ಇದ್ರ ರುಚಿ ಬರುತ್ತೆ ಒಂದು. ಎರಡನೇದು ನೀರ್ ಕುಡಿಯೋದ್ರಿಂದ ನಮ್ಗ
ರಿಪೇರಿ
ಸುಮಾರು ಬರ್ತಾವ ಡಿಸೀಸ್, ಇಲ್ಲಿ ಡಿಸೀಸ್ ಹೋಗ್ತಾರೆ ಈ ಗಡಿಗೆ ನೀರು ಉಪಯೋಗ ಮಾಡೋದ್ರಿಂದ. ಏನ್ರಿ ಇದು ನ್ಯಾಚುರಲಿ ನಮಗಪ್ಪ ಅಂತಂದ್ರೆ ಫಿಲ್ಟರ್ ಮಾಡ್ಕೊಡ್ತಾರೆ, ಬರೀ ತಂಪು ಅಷ್ಟೇ ಅಲ್ಲ, ನ್ಯಾಚುರಲಿ ಫಿಲ್ಟರ್ ಇದ್ರೊಳಗ. ಏನ್ರಿ ಒಂದು. ಎರಡನೇಪ್ಪ ನಮಗೆ ಅಲ್ಲಿ ಏನ್ ಸಿಕ್ಬಿಟ್ಟು ಖನಿಜಾಂಶ ಸಿಗ್ತಾವಲ್ಲ, ಯಾಕೆ ಖನಿಜಗಳು ಬೇಕಲ್ಲ ನಮಗೆ. ನಿಮ್ಗೆ ಅಂತ ಹೇಳ್ತೀವಿ, ಬಾಟ್ಲಿ ಹೋದಾಗ ಬರಂಗಿಲ್ಲ, ಸುಮ್ಮನೆ ಬರೀತಾರ ಇವ್ರು ಬರಂಗಿಲ್ಲ. ಏನ್ರಿ ಇದು ಬಹಳ ದೊಡ್ಡ ಒಂದು ನಮಗೆ ಇದರಿಂದಪ್ಪ ಅಂತಾರೆ ಸಾಕಷ್ಟು ಆ, ಏನಂತಾರೆ ನೀವು ನಮ್ಗೆ ಉಪಯೋಗ ಅದಾವ. ಆ ಉಪಯೋಗ ಇರೋದ್ರಿಂದ ಇವತ್ತು ದಿವಸ ಗಡಿ ಖರೀದಿ ಮಾಡಕ್ ಬಂದೀವ್ರಿ. ಆದ್ರೆ ಅವ್ರು ತುಂಬಾನೇ ಮೇಲೆ ಹೋಗ್ಬಿಟ್ರೆ ಆದ್ರೂ ಕೂಡ ಪರವಾಗಿಲ್ರಿ, ಅವ್ರಿಗೂ ಹೇಳ್ತಕ್ಕಂಥ ರೇಟಿಗೆ ಪರವಾಗಿಲ್ರಿ.
ರೇಟ್ ಎಲ್ಲ ರೀಸನೇಬಲ್ ಅದ
ಯಾಕಂತಂದ್ರೆ ಅದ್ ಏನ್ ಬರ್ತಾ ಹೇಳ್ರಿ, ಹಾ ನಾವು ಮೊಬೈಲಿಗೆ ಒಂದ್ ತಿಂಗಳಿಗೆ ಐದ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ರೊಕ್ಕ ಹಾಕ್ಸ್ತೀವಿ. ಇನ್ನೊಂದ್ ಗಡಿಗೆ ತಗೊಂಡ್ರೆ ಸುಮಾರು ಎರಡ್ ಮೂರು ವರ್ಷ ಬಾಳಿಕೆ ಬರ್ತದ, ಹೌದಲ್ಲಮ್ಮ? ಹಾ ಏನ್ರಿ ಮತ್ತೆ ಅಷ್ಟೇ ನಮಗೆ ಕ್ವಾಲಿಟಿ ಬರ್ತದ, ಹೈದಾದಂಗ ನೀರ್ ತಂಪಾಗಿ ಹೋಗ್ತಿರ್ತದ, ಚಂದ ಅದು ಕುಡಿಬೇಕು ಅದು ನೀರು.
ಜನರಿಗೆ ಒಂದು ಏನ್ ಮೆಸೇಜ್ ಏನ್ ಕೊಡ್ಲಿಕ್ಕೆ ಇಷ್ಟಪಡ್ತೀರಿ?
ಪ್ರತಿಯೊಬ್ರು ಕೂಡ ರೀ ತಮ್ಮ ಮನೆಯೊಳಗಪ್ಪ ಅಂದ್ರೆ ಗಡಿಗೆ ಹಿಡಿಬೇಕು, ಮಸ್ತ್ ಸೂಟ್ರಿ. ಇದನ್ನ ಬೇಸಿಗೆ ಆದ್ಮೇಲೆ ಅಷ್ಟೇ ಅಲ್ರಿ, ಇಡೀ ವರ್ಷ ಪೂರ್ತಿ ನೀರ್ ಕುಡಿಬೇಕು ಅದ್ರೊಳಗ. ಅದರಿಂದ ಬಹಳ ನಮಗಪ್ಪ ಅಂತಂದ್ರೆ ಉಪಯೋಗ ಅದ. ಬರೀ ನಾವು ಬ್ಯಾಸಿಗೆ ಅಷ್ಟೇ ನಮ್ಗೆ ರೀ, ಇದರಿಂದ ಆಪತ್ತುಗಳು ದೂರ ಹೋಗ್ತಾವ್ರಿ.
ಈಗ ಕುಡಿಲಾರ್ದಿಂದ
ಇದರಿಂದ ಯಾವ್ದು ಆಪತ್ತು ಅಲ್ರಿ, ನಮ್ಮಲ್ಲಿ ಇರ್ತಕ್ಕಂಥ ಆಪತ್ತು ದೂರ ಹೋಗ್ತಾವ. ಅಷ್ಟು ಇದ್ರ ಉಪಯೋಗ ಅದ ಗಡಿಗಿದ್ದು. ಏನ್ ಅದು ಬಹಳ ಉಪಯೋಗ ಇರೋದ್ರಿಂದ ನಾವು ಗಡಿ ಖರೀದಿ ಮಾಡಕ್ ಬಂದೀವಿ ನೋಡ್ರಿ. ಈಗ ಈಗ ಅದು ಆಕ್ಚುಲಿ ನಾವು ರೇಟ್ ಕಡಿಮೆ ಮಾಡಿ ಅಂತ ಅನ್ಬಾರ್ದು, ಆದ್ರೂ ಒಂದು ನಾವು ಏನಪ್ಪಾ ಅಂತಾರೆ, ಒಂದು ಮನುಷ್ಯನಿಗೆ ಒಂದ್ ಏನಾರ ಒಂದ್ ನಾಲ್ಕು ಮೂರು ಕಡಿಮೆ ಮಾಡಿದ್ರೆ ಖುಷಿ, ಆ ಖುಷಿಗೋಸ್ಕರ ನಾವು ಮಾಡ್ತಾ ಇದೀವಿ ಅಷ್ಟೇ, ಮತ್ತೇನಿಲ್ರಿ.
ಇದು ನಾಲ್ಕು
ಏನ್ರಿ
ನಿಮ್ಮ
ನಮ್ಮ ಹೆಸರು ರಾಜೇಂದ್ರ ಅಂತ ಹೇಳ್ರಿ ಸರ್. ಹಾ ರೀ.